ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಮತ್ತು ಅಷ್ಟೇ ಸರಳತೆಯಾಗಿ ಬದುಕಿ ತೋರಿಸಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿ ಶುಭಾಶಯಗಳು. ಇವತ್ತು ಚಿಂತನೆಯಾದ ಇಬ್ಬರು ಮಹಾತ್ಮರ ಜೀವನ ಜೀವನನೇ ನಮಗೆ ಚಿಂತನೆಯನ್ನು ಕಲಿಸ್ಕೊಡ್ತದೆ. ಹಿಂಗಾಗಿ ಅವರ ಬದುಕಿನ ಕೆಲವು ಸನ್ನಿವೇಶಗಳನ್ನು ನಾನು ಚಿಂತನೆಯಾಗಿ ಹೇಳ್ತೀನಿ. ಮೊದಲನೇದಾಗಿ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜೀವನದ ಕೆಲವು ಘಟನೆಗಳನ್ನು ನೋಡೋಣ. ಎಷ್ಟು ಸರಳವಾಗಿ ಬದುಕಿದ್ರು ನಮಗೆಲ್ಲ ಗೊತ್ತವರು ಭಾರತದ ಎರಡನೇ ಪ್ರಧಾನಮಂತ್ರಿ ಅಂತ. ಅಷ್ಟು ಪ್ರಧಾನಿ ಹುದ್ದೆಗೆ ಏರಿದ್ರು ಕೂಡ ಎಷ್ಟು ಸಿಂಪಲ್ ಆಗಿ ಬದುಕಿದ್ರು ಅವರು ಅನ್ನೋಕೆ ಒಂದೆರಡು ಉದಾಹರಣೆಗಳನ್ನು ನೋಡೋಣ. ಅವ್ರ ಮನೆಗೆ ಅವರೊಬ್ಬ ದೋಸ್ತ್ ಬಂದಿರ್ತಾನೆ. ದೋಸ್ತ್ ಬಂದು ಕುಂತಿರ್ತಾನೆ. ಏನೋ ಸ್ವಲ್ಪ ಕಷ್ಟದ ಸಮಯ ಆ ದೋಸ್ತಿಗೆ, ನನಗೆ ಸ್ವಲ್ಪ ದುಡ್ಡಿನ ಸಹಾಯ ಬೇಕಾ, ಮತ್ತು ಪ್ರಧಾನಮಂತ್ರಿ ಅಲ್ಲ, ಮತ್ತೆ ಪ್ರಧಾನಮಂತ್ರಿ ಅಂದ್ರೆ ದುಡ್ಡು ಇರ್ತದ, ನನಗೆ ಸಹಾಯ ಮಾಡೇ ಮಾಡ್ತಾರಂತ ಬಂದಿರ್ತಾರೆ. ದೋಸ್ತ ನನಗೆ ಸ್ವಲ್ಪ ಕಷ್ಟ ಕಾಲದಾಗ ಏನೇ ಸ್ವಲ್ಪ ನನಗೆ ದುಡ್ಡು ಬೇಕಾಗಿದೆ ಅಣ್ಣ. ಲಾಲ್ ಬಹದ್ದೂರ್ ಶಾಸ್ತ್ರಿ ಇಷ್ಟು ಸಿಂಪಲ್ ಅಪ್ಪ ಅಂತಂದ್ರೆ, ಏನೂ ಇಲ್ಲ ದೋಸ್ತ, ನನ್ನ ಬಳಿ ದುಡ್ಡು ಏನೇನೂ ಇಲ್ಲ, ಪಗಾರ ಬರ್ತದ, ಅದು ಮನೆಗೂ ಸರಿ ಹೋಗೋಲ್ತು. ಯಾಕಂದ್ರೆ ಅವ್ರು ಅಷ್ಟು ಬದುಕಿದವರು, ಹಂಗೆ ಬದುಕಿ ತೋರಿಸಿದವರು. ಅವ್ರಿಗಂತೂ ಲಂಚ ಗಿಂಚ ಗೊತ್ತಿದ್ದಲ್ಲ, ಇರೋ ಸ್ಯಾಲ್ರಿನೇ ಒಲ್ಲ ಅಂತಕ್ಕಂಥ ಒಬ್ಬ ಮಹಾತ್ಮತ. ಆಮೇಲೆ ಏನಪ್ಪ ಅಂತಂದ್ರೆ ಲಲಿತಾ ಶಾಸ್ತ್ರಿಗಳು ಅವ್ರ ಹೆಂಡತಿ ಏನ್ ಮಾಡ್ತಾರೆ, ಸ್ವಲ್ಪ ಒಳಗಡೆ ಕರೀತಾರೆ, ಸ್ವಲ್ಪ ಬರ್ರಿ ಒಳಗಂತ ಕರೆದು ಅಡಿಗೆ ಮನೆ ಕರೆದು ಏನು ಹೇಳ್ತಾರಪ್ಪ ಅಂತಂದ್ರೆ, ನಿಮ್ಮ ದೋಸ್ತ ಕಷ್ಟ ಅಂತ ಬಂದನ ಮನಿತನ, ನನ್ನ ಬಳಿ ಸ್ವಲ್ಪ ರೊಕ್ಕ ಅವ ಕೊಡ್ತೀನಿ, ನೀವು ಕೊಟ್ಟು ಕಳಿಸ್ರಿ, ಆಮೇಲೆ ಮಾತಾಡಮ ಅಂತ ಹೇಳ್ತಾರೆ. ಆಯ್ತು, ಮತ್ತೆ ನಿನ್ನ ಬಳಿ ಇಲ್ಲಿಂದ ಬಂದು ರೊಕ್ಕ ಅಂತ ಕೇಳ್ತಾರೆ. ಅದು ಫಸ್ಟ್ ನಿಮ್ಮ ದೋಸ್ತ ಕೊಟ್ಟು ಕಳಿಸ್ರಿ, ಆಮೇಲೆ ನಾ ಹೇಳ್ತೀನಿ ಅಣ್ಣ. ದೋಸ್ತ ಕೊಟ್ಟು ಕಳಿಸ್ತಾರೆ. ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಹೋದ್ಗಳೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಲಲಿತಾ ಶಾಸ್ತ್ರಿ ಕೇಳ್ತಾರ, ನಾನು ತರೋ ಸ್ಯಾಲ್ರಿನೆಲ್ಲ ನಿನಗೆ ಕೊಡ್ತೀನಿ, ಆ ಸ್ಯಾಲ್ರಿದಾಗ ಇನ್ನೂ ಹೆಂಗ್ ಉಳಿತೀನಿ ನಿನ್ಗೆ ಅಂತಾರಣ. ನೀವು ಏನು ಸ್ಯಾಲ್ರಿ ತರ್ತಿರಲ್ಲ ಅದ್ರಾಗೆ ನಾನು ಸ್ವಲ್ಪ ಉಳಿಸ್ಕೋತೀನಿ, ಟೆನ್ ಪರ್ಸೆಂಟ್ ನಿಮ್ಮ ಸ್ಯಾಲ್ರಿ ನನಗೆ ಉಳಿತದ ಅಂತ ಹೇಳೋಣ. ನೋಡ್ರಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಏನು ಮಾಡ್ತಾರಪ್ಪ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟಿಗೆ ಒಂದು ಲೆಟರ್ ಬರೀತಾರೆ, ನೀವು ನನಗೆ ಏನು ಸ್ಯಾಲ್ರಿ ಕೊಡಕತ್ತೀರಲ್ಲ ಅದ್ರಾಗ ಹತ್ತು ಪರ್ಸೆಂಟ್ ಜಾಸ್ತಿ ಕೊಡಕತ್ತೀರಿ ನೀವು ನನಗೆ, ಅದನ್ನ ನನ್ನ ಹೆಂಡತಿ ಉಳಿಸಕತ್ತಾಳ, ಹಿಂಗಾಗಿ ನನ್ನ ಸ್ಯಾಲ್ರಿನ ಹತ್ತು ಪರ್ಸೆಂಟ್ ಕಟ್ ಮಾಡ್ರಿ ನೀವು ಅಂತ ಬರೀತಾರ ಅವ್ರು. ಎಷ್ಟು ಇದು ಅಂತ, ಎಷ್ಟು ಸರಳತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು. ಇನ್ನೊಬ್ಬರಾದ್ರೆ ಈಗಿನ ನಾವು ನೋಡ್ತೀವಿ, ಸ್ವಲ್ಪ ಸ್ಯಾಲ್ರಿ ನಮ್ಮದು ಹೆಚ್ಚು ಕಡಿಮೆ ಆಯ್ತಂದ್ರೆ ಬಿ ಆಫೀಸಿಗೆ ಬಂದ್ಬಿಡ್ತೀವಿ ನಾವೆಲ್ಲ, ಹೌದಾ? ಆದ್ರೆ ಅವ್ರು ಹಂಗೆ ಮಾಡಲಿಲ್ಲ. ಹತ್ತು ಪರ್ಸೆಂಟ್ ನೀವು ನನ್ಗೆ ಜಾಸ್ತಿ ಸ್ಯಾಲ್ರಿ ಕೊಡಕತ್ತೀರಿ, ಅದನ್ನ ಕಟ್ ಮಾಡ್ರಿ, ಅದು ನನಗೆ ಅವಶ್ಯಕತೆ ಇಲ್ಲ, ಜಾಸ್ತಿ ಕೊಡಕತ್ತೀರಿ, ಅದನ್ನ ನಾನು ಹೆಂಡತಿ ಉಳಿಸಕತ್ತಾಳ, ಅದು ಬೇಕಾಗಿಲ್ಲ ನಮ್ಗೆ, ನಮ್ಗೆ ಎಷ್ಟು ಬದುಕಕ್ ಬೇಕು ಅಷ್ಟು ಕೊಟ್ರೆ ಸಾಕಂತ ಹೇಳ್ತಾರ ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅಂತ ಮತ್ತೊಬ್ಬ ಮಹಾತ್ಮ ಯಾರಪ್ಪ ಅಂದ್ರೆ ಮೊನ್ನೆ ನಾವು ಅವ್ರದ್ದು ಆಚರಣೆ ಮಾಡಿದ್ವಿ, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅವ್ರನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ತಮ್ಮ ಸ್ಯಾಲ್ರಿ ಕಟ್ ಮಾಡ್ರಿ ಅಂತ ಬರೆದಿರ್ತಕ್ಕಂಥ ಮಹಾತ್ಮ. ಇಷ್ಟು ಸ್ಯಾಲ್ರಿ ನನಗೆ ಸಾಕು, ಬೇಕಾಗಿಲ್ಲ, ಸ್ವಲ್ಪ ಕಡಿಮೆನೇ ಕೊಡ್ರಿ, ಅಷ್ಟರದಾಗೆ ನಾನು ಬದುಕ್ತೀವಿ ಅಂತ ಹೇಳಿರ್ತಕ್ಕಂಥ ಮಹಾತ್ಮ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಮತ್ತೆ ಅದೇ ಸನ್ನಿವೇಶದಾಗೆ ರಾಷ್ಟ್ರಪತಿ ಇದು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸನ್ನಿವೇಶದಾಗೆ ಅವ್ರ ಮಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮಗನ ಮೇಲೆ ಬೈಕ್ ಇರೋದಿಲ್ಲ. ಅಪ್ಪ ಪ್ರಧಾನಮಂತ್ರಿ ಆಗ್ಯಾನ. ಈಗ ನೋಡ್ರಿ, ಗ್ರಾಮ ಪಂಚಾಯತ್ ಸದಸ್ಯರಾದ್ರೆ ಯಾವ ಲೆವೆಲ್ಗೆ ಇರ್ತಾರ ಏನ್ ಸುದ್ದಿ. ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಮತ್ತೆ ಬೇರೆ. ಅಪ್ಪ ಒಂದು ದೊಡ್ಡ ಹುದ್ದೆದಾಗಾರ ಒಂದು ಬೈಕ್ ಕೇಳಮ್ಮ ಅಂತೇಳಿ ಬರ್ತಾನ ಮಗ, ನನಗೊಂದು ಸ್ಕೂಟರ್ ಇಸ್ಕೊಡಪ್ಪ, ಬೈಕ್ ಈಗ ಬೈಕ್ ಅವಾಗ ಸ್ಕೂಟರ್ ಇಸ್ಕೊಡು ಅಂತ ಹೇಳ್ತಾನ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಹೇಳಿದ್ನಲ್ಲ, ಇಲ್ಲ ಮಗ ನನ್ನ ಬಳಿ ದುಡ್ಡೇ ಇಲ್ಲ, ನಿಮ್ಮ ಅಮ್ಮನ ಕೈಗೆ ಕೊಡ್ತೀನಿ, ಆಕೆ ಏನು ಉಳಿಸ್ತಾಳ ಅದ್ರಾಗೆ ಸಂಸಾರ ನಡೀತದ, ನನ್ನ ಬಳಿ ದುಡ್ಡಿಲ್ಲ ಅಂತಾರ.
ದುಡ್ಡಿಲ್ಲ ಅಣ್ಣ, ಏನು ಮಾಡೋಣ ಅಂತಾರಣ. ನೀ ಹೋಗಿ ಬ್ಯಾಂಕ್ದಾಗ ಸಾಲ ಮಾಡು, ಅದನ್ನ ನಾವು ಇ ಎಮ್ ಐ ಕಟ್ಟಮಂತ. ನೋಡ್ರಿ, ಪ್ರಧಾನಿ ಹೇಳ್ತಕ್ಕಂಥ ಮಾತಿದು, ಇದು ಜನಸಾಮಾನ್ಯರ ಮಾತಲ್ಲ. ಈಗ ನಮ್ಮ ನಿಮ್ಮಂಥವ್ರದಾದ್ರೆ ಓಕೆ, ಒಬ್ಬ ಪ್ರಧಾನಮಂತ್ರಿ ತನ್ನ ಮಗನಿಗೆ ಹೇಳೋ ಮಾತಿದು, ಹೋಗು ಬ್ಯಾಂಕ್ದಾಗ ಸಾಲ ಮಾಡು, ಇ ಎಮ್ ಐ ಕಟ್ಟೋಣ, ಇ ಎಮ್ ಐ ಕಟ್ಟಿ ತೀರ್ಸಮದನ್ನ ಅಂತ ಹೇಳ್ತಾರೆ. ಆ ಮಗನು ಕೂಡ ಬಂದು ಬ್ಯಾಂಕಿಗೆ ಬಂದ್ರೆ ಪ್ರಧಾನಮಂತ್ರಿ ಮಗ ಅಂತಂದ್ರೆ ಬಿಡ್ಬೇಕು ಫಸ್ಟಿಗೆ. ಲೈನ್ದಾಗ ನಿಂತ್ಕೊಂಡು ಇ ಎಮ್ ಐ ಏನಪ್ಪ ಅಂದ್ರೆ ಸಾಲ ತಗೋತಾರೆ ಲೈನ್ದಾಗ. ಗೊತ್ತಿರ್ತದೆ ಇವರು ಪ್ರಧಾನಮಂತ್ರಿ ಮಗ ಅಂತ, ಆದ್ರೂ ಕೂಡ ತೋರ್ಸೋದಿಲ್ಲ. ಮತ್ತೆ ಅಪ್ಪನಂಗೆ ಮಗ ಅಲ್ಲ. ನಿನ್ನೆ ಸರ್ ಹೇಳಿದ್ರಲ್ಲ, ಹೊಸ್ಮನಿ ಸರ್, ಸಿಂಹದಂಗ ಸಿಂಹಗಳು ಇರ್ಬೇಕು ಕ್ಲಾಸ್ ರೂಮ್ದಾಗ ಅಂತ. ಆ ರೀತಿ ಸಿಂಹ ಯಾರೋ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಗನು ಮತ್ತೆ ಸಿಂಹನೇ. ಎಲ್ಲಿ ತೋರ್ಸ್ಕೊಡಲ್ಲ, ಬ್ಯಾಂಕಿಗೆ ಹೋಗ್ತಾರ, ಅದೇ ಲೈನ್ದಾಗ ನಿಂದಿರ್ತಾರ, ಲೈನ್ದಾಗ ನಿಂತೇ ಸಾಲವನ್ನು ತಗೊಂಡು ಸಾಲವನ್ನು ಕಟ್ಟುತ್ತಾರೆ. ನೋಡ್ರಿ, ಯಾರ ಬಗ್ಗೆ ಮಾತಾಡಕತ್ತೀನಿ ಅಂದ್ರೆ ದೇಶದ ಪ್ರಧಾನ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ರಿ. ಈಗಿನವ್ರದ್ದು ಹೆಂಗದ, ಆಗಿನವ್ರದ್ದು ಎಷ್ಟು ಸರಳತೆ ಇತ್ತು, ಅವ್ರದ್ದು ಚಿಂತನೆಗಳು ಯಾವ ರೀತಿ ಇದ್ವು ಅಂತಕ್ಕಂಥದ್ದು. ಮತ್ತೆ ರೈಲ್ವೆ ಸಚಿವರಾಗಿ ರೈಲ್ವೆ ಸಚಿವರಾಗಿರ್ತಾರ ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ವೆ ಸಚಿವರಾಗಿರ್ತಾರ. ಅವಾಗ ಒಂದು ದುರ್ಘಟನೆ ನಡೀತದ, ರೈಲ್ವೆ ಆಕ್ಸಿಡೆಂಟ್ ಆಗ್ತದ, ಇವರೇ ಖುದ್ದಾಗಿ ಬರ್ತಾರ. ಯಾವ ರೀತಿ ಅದು ಆಕ್ಚುಲಿ ತಪ್ಪು ಏನಪ್ಪಾ ಅಂತಂದ್ರೆ ಸಿಗ್ನಲ್ ಕೊಡ್ತಕ್ಕಂಥ ಸಿಬ್ಬಂದಿ ತಪ್ಪಾಗಿರ್ತದ. ಆದ್ರೂ ಕೂಡ ರೈಲ್ವೆ ಸಚಿವರು ಬಂದು ಒಂದ್ ಸರ್ತಿ ಎಲ್ಲ ಏನಪ್ಪಾ ಅಂದ್ರೆ ನೋಡ್ಕೊಂಡು ಇವ್ರು ರಾಜೀನಾಮೆ ಕೊಡ್ತಾರೆ. ಇದು ಆ, ಅದನ್ನು ತಪ್ಪಾಗಿರ್ಬೋದಿಲ್ಲ ಅಂತಲ್ಲ, ನಾನು ಸಚಿವನಾಗಿ ನಾನು ಎಡವಟ್ಟ ನನ್ನಿಂದನೂ ತಪ್ಪಾಗಿದೆ ಅಂತೇಳಿ ರೈಲ್ವೆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ. ಯಾರಪ್ಪ ಅಂತಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಇನ್ನೊಬ್ಬರಾದ್ರೆ ಈಗ ನೋ ನೋಡ್ತೀವಿ ನಾವು, ಈಗ ತಮ್ಮ ತಪ್ಪು ಇಟ್ಕೊಂಡು ಕೂಡ ಕುರ್ಚಿದಾಗ ಕೂರ್ತಕ್ಕಂಥ ಮನುಷ್ಯರನ್ನ ನೋಡಕತ್ತೀವಿ. ಅವರು ತಪ್ಪಿರ್ಲಿಕ್ಕಂದ್ರೂ ಕೂಡ ಅವ್ರು ರಾಜೀನಾಮೆ ಕೊಟ್ಟು ಕುರ್ಚಿಯಿಂದ ಇಳಿದ್ರು. ಇದು ನಮ್ಗೆ ಏನ್ ಕಲಿಸ್ಕೊಡ್ತದೆ ಇವೆಲ್ಲ ಅವ್ರ ಜೀವನದ ಅಂತಂದ್ರೆ ಸರಳತೆ, ಯಾವ ರೀತಿ ಬದುಕಬೇಕು, ಯಾವ ರೀತಿ ಚಿಂತನೆಗಳನ್ನ ಮಾಡ್ಬೇಕು ಅಂತಕ್ಕಂಥದ್ದು. ಈ ಥ್ರೂಔಟ್ ಲೈಫ್ ಹಿಂಗೆ ಅದ. ನಾ ಹೇಳ್ಕೊಂತ ಹೋದ್ರೆ ಸಂಜೆ ಆಗ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಇದೆ. ಇನ್ನು ಸ್ವಲ್ಪ ಗಾಂಧೀಜಿಯವ್ರ ಬಗ್ಗೆ ಬರೋಣ. ಗಾಂಧೀಜಿಯವ್ರ ಲೈಫ್ನು ಕೂಡ ನಿಮ್ಗೆಲ್ಲ ಗೊತ್ತದ. ಅವ್ರು ಸಣ್ಣವ್ರು ಇದ್ದಾದ್ನಾಗ ಬಹಳ ಕುಂಟ ಇದ್ರು, ಕೇಳಿರ್ಬೇಕು ನೀವೆಲ್ಲ. ಅವರು ಬೀಡಿ ಸಿಗರೇಟು ಆಗಿರ್ಬೋದು, ಸ್ವಲ್ಪ ಆ ಇದ್ರ ಗೊತ್ತಿರ್ಲಾರ್ದ ಏಜ್ದಾಗ ಮಾಡಿನೂ ಕೂಡ ಅವ್ರು ಒಪ್ಕೊಂತಿದ್ರು, ನಂದಿದು ತಪ್ಪು ಮಾಡೀನಿ. ಅವರ ಮೇಲೆ ಪ್ರಭಾವ ಬೀರ್ತಕ್ಕಂಥ ಎರಡು, ಒಂದಪ್ಪ ಅಂದ್ರೆ ಸತ್ಯ ಹರಿಶ್ಚಂದ್ರ ನಾಟಕ ಒಂದು, ಇನ್ನೊಂದು ಆ, ಯಾವ್ದಪ್ಪ ಅಂತಂದ್ರೆ ಒಂದು ಫಾರಿನ್ ಆಥರ್ ಬರೆದಿರ್ತಕ್ಕಂಥ ಒಂದು ಪುಸ್ತಕ. ಅವೆರಡು ಅವರ ಜೀವನದ ಮೇಲೆ ಬಹಳ ಪರಿಣಾಮವನ್ನು ಬೀರ್ತಾವ. ರಾಮಾಯಣ ಮಹಾಭಾರತ ಅಂತ ಅಫ್ಕೋರ್ಸ್ ಅದೇ ಅದ. ಅವರು ಅಲ್ಲಿನಿಂದ ಸತ್ಯವನ್ನೇ ನುಡಿಬೇಕಂತ ಏನಪ್ಪ ಅಂದ್ರೆ ತಮ್ಮ ಜೀವನದಾಗ ಅಳವಡಿಸ್ಕೊಂಡಿರ್ತಕ್ಕಂಥವ್ರು ಗಾಂಧಿಯವರು. ಮತ್ತೆ ಗಾಂಧೀಜಿ ಜೀವನದಾಗ ಏನಾಗ್ತದಪ್ಪ ಅಂತಂದ್ರೆ, ಏ, ಕೆಲವೊಂದನ್ನ ಯಾಕಂದ್ರೆ ನೀವೆಲ್ಲ ಟೀಚರ್ ಇರಿ ಅಂತ ಈ ಮಾತನ್ನ ಹೇಳ್ತಾ ಇದ್ದೀನಿ, ಸ್ವಲ್ಪ ಟಫ್ ಅನ್ಸ್ಬೋದು. ಗಾಂಧೀಜಿ ಓಶೋ ಅವ್ರು ಬರೀತಾರೆ ಇದ. ಓಶೋ ಗೊತ್ತಿರ್ಬೇಕಲ್ಲ, ಓಶೋ ರಜನೀಶ್ ಅವರು ಅವ್ರು ತಮ್ಮ ಪುಸ್ತಕದಲ್ಲಿ ಅಂದ್ರೆ ನೋಡ್ರಿ ವಿಷನ್ ಹೆಂಗಿರ್ತದಂತ. ಗಾಂಧೀಜಿ ಯಾಕೆ ಮಹಾತ್ಮ ಆದ್ರು ಅಂದ್ರೆ ಒಬ್ಬೊಬ್ರದ್ದು ಒಂದೊಂದು ವಿಷನ್, ಅವ್ರು ಮಹಾತ್ಮ ಆಗಿರ್ಬೇಕಂತ ಕಾರಣಗಳು ನಮ್ಗೆಲ್ಲರಿಗೂ ಗೊತ್ತದ. ಆದ್ರೂ ಕೂಡ ಓಶೋ ರಜನೀಶ್ ಹೆಂಗ್ ಹೇಳ್ತಾರ ಅಂತಾರ, ಮನುಷ್ಯನಿಗೆ ಒಂದು ಕಾನ್ಸಂಟ್ರೇಷನ್ ಒಂದು ವಿಷಯದ ಥ್ರೂ ಇತ್ತಂದ್ರ ಆತ ಬೇಕ ಮಹಾತ್ಮನೂ ಆಗಬಲ್ಲ. ಅವರು ಸಣ್ಣವ್ರು ಇರೋತ್ನಾಗ ಹೇಳಿದ್ವಿ ಎಲ್ಲ ತುಂಟತನಗಳು ಮಾಡ್ತಿದ್ರು. ಸಣ್ಣ ಏಜಿಗೆ ಮದುವೆ ಆಯ್ತು. ಆ ಟೈಮ್ದಾಗ ಅವ್ರ ಅಪ್ಪಗ ಆರಾಮಿರೋದಿಲ್ಲ, ಸಿಕ್ಕಾಗಿ ಬಿದ್ದಿರ್ತಾರೆ. ಅಂದ್ರೆ ಆರಾಮಿರ್ಲಾರ್ದ ಪೂರ್ತಿ ಇದಾಗಿರ್ತಾರೆ, ಮಗನೇ ನೋಡ್ಕೋಬೇಕು. ಅವಾಗೆ ಮದುವೆ ಆಗಿರ್ತದ, ಸಣ್ಣ age, that means eighteen nineteen age ಇರ್ಬೇಕು. ಆ ಟೈಮ್ದಾಗ ಸಣ್ಣ ಏಜೆ.
ಅವಾಗ ಗಾಂಧೀಜಿದು ಓಶೋ ಬರೀತಾರ, ಯಾವ ಲೆವೆಲಿಗೆ ಒಂದು ಕಾಮಾಸಕ್ತಿ ಇತ್ತಪ್ಪ ಅಂತಂದ್ರ ಕಾನ್ಸಂಟ್ರೇಷನ್ ಅದ್ರ ಮೇಲೆ ತನ್ನ ತಂದೆ ರೂಮ್ದಾಗ ಒದ್ದಾಡ್ತಿರ್ತಾನೆ, ನನಗೆ ಆರಾಮಿಲ್ಲ ಅಂತ. ಮಗ ನೋಡಕ್ ಬರೋದಿಲ್ಲ. ಮತ್ತೊಂದು ರೂಮ್ದಾಗ ಇವರು ಏನಪ್ಪ ಅಂದ್ರೆ ಸಂಸಾರ ನಡೆಸ್ತಿರ್ತಾರ. ಓಶೋ ಬರೀತಾರ, ಅಷ್ಟು ಕಾನ್ಸಂಟ್ರೇ ಒಂದು ವಿಷಯದ ಮೇಲೆ ಅಷ್ಟು ಕಾನ್ಸಂಟ್ರೇಷನ್ ಇರೋ ವ್ಯಕ್ತಿನೇ ಮಹಾತ್ಮ ಆಗ್ತಾನಂತ. ಅವ್ರು ಅದನ್ನ ಬಿಟ್ಟರು. ಬಿಟ್ಟರೆ ಆ ಒಂದು ಏನಪ್ಪ ಅಂದ್ರೆ ಆ ವಿಷಯವನ್ನ ದೇಶಕ್ಕೆ ತಗೊಂಡು ಬಂದರು. ಈಗ ಸ್ವಾಮಿ ವಿವೇಕಾನಂದವರಾಗಿರ್ಬೋದು ಮತ್ತು ಬೇರೆ ಬೇರೆಯವರು ಜೀವನದಾಗ ಆಗಿರ್ತಕ್ಕಂಥದ್ದು ಇದೆ. ಏನಪ್ಪ ಅಂತಂದ್ರೆ ಎರಡು ರೀತಿ ಹೇಳ್ತಾರ ಯೋಗದಾಗ, ನಾವು ಕಾಮವನ್ನ ಹೊರಗೆ ಬಿಟ್ಟರೆ ಮಕ್ಕಳು ಹುಟ್ಟುತ್ತದ, ಕಾಮವನ್ನ ಒಳಗೆ ಸೆಳ್ಕೊಂಬಿಟ್ಟಿವಿ ಅಂದ್ರೆ ನಾವೇ ಮಕ್ಕಳಾಗ್ತೀವಂತ. ನೋಡ್ರಿ, ಭಾಳ ದೊಡ್ಡ ಮಾತಿದು. ಕಾಮವನ್ನ ಹೊರಗಡೆ ಎಸ್ತೀವಪ್ಪ ಅಂದ್ರೆ ಮಕ್ಕಳಾಗ್ತಾವ, ಕಾಮವನ್ನ ಒಳಗೆ ಸೆಳ್ಕೊಂಡು ಬಿಟ್ಟಿವಿ ಅಂದ್ರೆ ನಾವೇ ಮಕ್ಕಳಾಗ್ತೀವಂತ. ಸ್ವಾಮಿ ವಿವೇಕಾನಂದವ್ರ ಬಗ್ಗೆ ನಿನ್ನೆ ಮಾತು ಹೇಳಿದ್ರು. ಯಾರೋ ಫಾರಿನ್ ಲೇಡಿ ಅವ್ರಿಗೆ ಕೇಳ್ತಾರ, ನಿನ್ನಂಥದೇ ಮಗು ಬೇಕು, ನಿನ್ ನೀ ನನಗೆ ಮದುವೆ ಆಗಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿ ವಿವೇಕಾನಂದವ್ರು ಏನು ಹೇಳ್ತಾರೆ ಅಂದ್ರೆ, ನನ್ನನ್ನೇ ಮಗು ತಗೊಂಡು ನೀನು ನನ್ನೇ ಮಗು ಅಂತ ತಿಳ್ಕೊಂತ ಹೇಳ್ತಾರೆ. ಅಂತ ಒಂದು ವಿಷನ್ ಓಶೋ ಅವ್ರು ಕೊಡ್ತಾರ. ಯಾರ ಬಗ್ಗೆಪ್ಪ ಅಂತಂದ್ರ ಗಾಂಧೀಜಿಯವ್ರ ಬಗ್ಗೆ. ಮುಂದಾದದನ್ನು ಅದೇ, ಅವರು ಎಲ್ಲ ಹೆಂಡತಿ ಮಕ್ಕಳನ್ನ ಎಲ್ಲ ಸಣ್ಣ ವಯಸ್ಸಾಗ ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟು ದೇಶದ ಏನಪ್ಪ ಅಂದ್ರೆ ಸ್ವತಂತ್ರ ಹೋರಾಟಕ್ಕಾಗಿ ಬರ್ತಾರೆ. ಅಂದ್ರೆ ಯಾವುದೇ ನಾವು ಒಂದು ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದೀವಪ್ಪ ಅಂದ್ರೆ ಆ ವ್ಯಕ್ತಿ ಮುಂದೂ ಮಾಡ್ತಾನೆ ಅದನ್ನ. ಇಂಗ್ಲೀಷ್ದಾಗ ಹೇಳ್ತಾರೆ, ಎಲ್ಲರೂ ಸ್ನೇಹಿತ ಯಾರ್ದು ಸ್ನೇಹಿತ ಅಲ್ಲ, a friend of all is friend of none. ಎಲ್ಲ ಕಡೆಗಿರವ ಎಲ್ಲಿ ಇರಲ್ಲ, ಎಲ್ಲ ಕಡೆಗಿರವ ಎಲ್ಲಿ ಇರಲ್ಲ, ಎಲ್ಲಿ ಇರವ ಎಲ್ ಯಾರಲ್ಲಿ ಇರ್ಲಾರ್ದವ ಎಲ್ಲ ಕಡೆಗೆ ಇರ್ತಾನಂತ ದೇವ್ರ ಬಗ್ಗೆ ಹೇಳ್ತಕ್ಕಂಥ ಮಾತುಗಳು. ಆ ಟೈಪು ಗಾಂಧೀಜಿಯವರು ಬದುಕಿ ತೋರಿಸಿದ್ರು. ಅಹಿಂಸೆ ಅವರು ಥ್ರೂಟ್ ಅವ್ರ ನಾಲ್ಕು ಮಕ್ಕಳದ್ದು ಆಗಿರ್ಬೋದು. ಮಕ್ಕಳು ಕೆಲವೊಬ್ಬ ಮಕ್ಕಳು ಸ್ವಲ್ಪ ಅಡ್ಡದಾರಿ ಹಿಡಿದ್ರು, ಗಾಂಧಿ ಒಂದು ಮಾತು ಹೇಳಿಲ್ಲ ಅವರಿಗೆ. ತಮ್ಮದು ಏನಾದ ಪಾಲಿಸಿ ಅದನ್ನೇ ಏನಪ್ಪ ಅಂತಂದ್ರೆ ಥ್ರೂಔಟ್ ಲೈಫ್ ಅವ್ರು ಏನಪ್ಪ ಅಂತಂದ್ರೆ ಮಾಡ್ಕೊಂಡು ಬಂದರು. ಸರಳತೆ ಅಧಿಕಾರ ಅಂತ ಹೇಳ್ತೀವಿ, ಎಲ್ಲಿ ಸುಳ್ಳು ಹೇಳಲಿಲ್ಲ. ಮನಸ್ಸು ಮಾಡಿದ್ರೆ ಅವ್ರು ಏನು ರಾಷ್ಟ್ರಪತಿ ಆಗ್ಬೋದಿತ್ತು, ಪ್ರಧಾನಮಂತ್ರಿ ಆಗ್ಬೋದಿತ್ತು. ಭಾರತ ಸ್ವತಂತ್ರ ಆದಾಗ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಹದಿನಾಲ್ಕನೇ ತಾರೀಕು ನೈಟು ಬಂಗಾಳದಾಗ ಇರ್ತಾರೆ ಅವ್ರು. ಪಶ್ಚಿಮ ಬಂಗಾಳದಾಗ ಗಲಭೆಗಳು ನಡೆದಿರ್ತಾವೆ, ಕೋಮು ಗಲಭೆಗಳು. ಅವಾಗ ಅಲ್ಲಿ ಇರ್ತಾರೆ ಅವ್ರು. ಮನಸ್ಸು ಮಾಡಿದ್ರು ಅಂದ್ರೆ ಅವರೇ ಜಾಂಡ ಏರಿಸ್ಬೋದಿತ್ತು ಕೆಂಪುಕೋಟೆ ಮೇಲೆ, ಅವರೇ ರಾಷ್ಟ್ರಪತಿ ಆಗ್ಬೋದಿತ್ತು, ಅವರೇ ಪ್ರಧಾನಮಂತ್ರಿ ಆಗ್ಬೋದಿತ್ತು. ಅವ್ರನ್ನೆಲ್ಲರನ್ನ ಪಟ್ಟಿ ಮಾಡಿ ರೆಡಿ ಮಾಡ್ತಾರೆ, ನಾನು ಅಲ್ಲ, ಅಧಿಕಾರ ಬ್ಯಾಡೇ ಬೇಡ, ನಾನೇನಿದ್ರು ಜನರ ಸೇವಕ ನಾನು ಅಂತೇಳಿ ಅಷ್ಟು ಥ್ರೋಟು ಸ್ವತಂತ್ರ ಸಂಗ್ರಾಮದಾಗ ಅಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಅಧಿಕಾರದ ಗದ್ದಿಗೆ ಹಿಡಿಲಿಲ್ಲ ಮಹಾತ್ಮ ಗಾಂಧಿ ಅವರು. ಮನಸ್ಸು ಮಾಡಿದ್ರೆ ಅವರೇ ಹೈಯೆಸ್ಟ್ ರಾಷ್ಟ್ರಪತಿ ಆಗ್ಲಿಲ್ಲ, ಅದಕ್ಕೆ ರಾಷ್ಟ್ರಪಿತ ಆದರು ಅವರು. ನನಗೆ ರಾಷ್ಟ್ರಪತಿ ಬೇಕಾಗಿಲ್ಲ, ರಾಷ್ಟ್ರಪತಿ ಅಲ್ಲಾರ್ ಸಲಿಗೆ ಅವ್ರು ರಾಷ್ಟ್ರಪಿತ ಆಗ್ಯಾರ. ಆಸೆ ಮಾಡಲಿಲ್ಲ ಕುರ್ಚಿಗಳ ಸಲುವಾಗಿ. ಇವತ್ತಿನ ದಿವ್ಸ ನೋಡ್ತೀವಿ ರಾಜಕೀಯ ಹೆಂಗದ, ಕುರ್ಚಿ ಸಲಿಗೆ ಏನೆಲ್ಲ ಮಾಡ್ತಾರೆ. ಅವ್ರು ಮಾಡಲಿಲ್ಲ. ಆಗಿರ್ಬೋದು ಕೆಲವೊಂದು ಹೇಳ್ತಿರ್ತೀರ, ಅವರಿಂದನೂ ಕೆಲವೊಂದು ಆಗಿರ್ಬೋದು. ಮನುಷ್ಯ ನಾವು ಗಾಂಧೀಜಿಯನ್ನ ದೇವರಾಗಿ ನೋಡಕ್ ಹೋಗ್ತೀವಿ, ಅದು ತಪ್ಪದ ನಮ್ಮದು. ನಾವು ಗಾಂಧೀಜಿಯನ್ನ ಮನುಷ್ಯನನ್ನಾಗಿ ನೋಡಿದ್ರೆ ನಮ್ಗೆ ಲೈಕ್ ಆಗ್ಬೋದೇನೋ ಅವ್ರು. ಆಗಿರ್ತಾವ ಕೆಲವೊಂದು ಅವನು ತಪ್ಪುಗಳು ಆಗ್ಯಾವ, ಇಲ್ಲ ಅಂತಲ್ಲ. ಆದ್ರೆ ನೈಂಟಿ ಪರ್ಸೆಂಟ್ ಏನೋ ನೀವು ಗಾಂಧೀಜಿಯವ್ರ ಬಗ್ಗೆ ಚೆನ್ನಾಗಿ ಕೇಳ್ಬೇಕಂದ್ರೆ ಗುರುರಾಜ್ ಕರ್ಜಿಗೆ ಅವ್ರ ಬಾಯಿಂದ ಕೇಳಬೇಕು.
ಅದ್ಭುತವಾಗಿ ಹೇಳ್ತಾರೆ. ಗಾಂಧೀಜಿಯವ್ರ ಬಗ್ಗೆ ನೀವು ಪಾಸಿಟಿವ್ನೆಸ್ ಯಾರ ಮಾತಲ್ಲಿ ನೋಡ್ಬೋದಪ್ಪ ಅಂದ್ರೆ ಗುರುರಾಜ್ ಕರ್ಜಿಗೆ ಅವ್ರ ಮಾತಲ್ಲಿ ನೋಡ್ಬೋದು. ಅವ್ರ ಮಾತು ಕೇಳ್ರಿ, ಭಾಳ ಚೆನ್ನಾಗಿ ಹೇಳ್ತಾರೆ. ಇರ್ಬೋದು, ಇಲ್ಲ ಅಂತಲ್ಲ. ಪಾಸಿಟಿವ್ ನೋಟ್ಸ್ ನಾವು, ನೆಗೆಟಿವ್ ನೋಟ್ಸ್ ನಾವು ನಾವು ಪಾಸಿಟಿವ್ ನೋಟ್ಸ್ನೇ ತಗೋಣ. ಗಾಂಧೀಜಿ ಲೈಫ್ ಹಂಗೆ ಅದ. ನಿಮ್ಮನ್ನು ನೀವು ಕಂಡುಕೊಳ್ತಕ್ಕಂಥ ರೀತಿ ಏನಪ್ಪ ಅಂತಂದ್ರೆ ಮತ್ತೊಬ್ಬರ ಸೇವೆಯಲ್ಲಿ ಕಳೆದೋಗ್ಬೇಕಂತ ನಾವು. ಈಗ ನಮ್ಮನ್ನ ನಾನು ಹುಡುಕ್ಬೇಕು, ನಾ ಎಲ್ಲಿ ಹುಡುಕ್ಬೇಕು? ಗುಡ್ಡಕ್ಕೆ ಹೋಗಲೇ, ಏನೋ ತಪಸ್ ಮಾಡಲಿ, ಏನೋ ಮಾಡಬೇಡ, ಬೇರೆಯವರ ಸೇವೆಯನ್ನು ಮಾಡು. ಇದೇ ಮನುಷ್ಯನ ಜೀವನಕ್ಕಿರೋ ಅರ್ಥ. ನಿನ್ನನ್ನು ನೀನು ಹುಡುಕೋ ರೀತಿ ಏನಪ್ಪ ಅಂದ್ರೆ ಮತ್ತೊಬ್ಬರ ಸೇವೆಯಾದಾಗ ಏನಪ್ಪ ಅಂದ್ರೆ ಕಳೆದೋಗ್ಬೇಕು ಅಂದಾಗ ಮಾತ್ರ ನನಗೆ ನಾನು ಸಿಗ್ತೀನಿ ಅಂತ. ಸ್ವಾರ್ಥ ಇಲ್ಲ, ನಿಸ್ವಾರ್ಥವಾಗಿ ಕಂಟಿನ್ಯೂ ಥ್ರೂಔಟ್ ಲೈಫ್ ಅವ್ರು ಏನಪ್ಪ ಅಂದ್ರೆ ತಮ್ಮ ಜೀವನವನ್ನು ನಡೆಸ್ಕೊಟ್ರು. ಇದು ಆ ಇಬ್ಬ ಮಹನೀಯರ ಒಂದು ಜೀವನದ ಕೆಲವು ಅಂಶಗಳು ಹೇಳ್ಬೋದು. ಇನ್ನ ಹೇಳ್ಕೊಂಡ್ರೆ ಭಾಳಷ್ಟು ಅವ. ಸೊ ಆ ಏನಪ್ಪ ಅಂದ್ರೆ ಆ ಒಂದು ಇದು ಈ ಇಬ್ಬರು ಮಹನೀಯರ ಜೀವನದ ಕೆಲವು ಘಟ್ಟಗಳು, ಮಹಾತ್ಮ ಗಾಂಧಿ ಆಗಿರ್ಬೋದು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯ ಜೀವನದ ಆಗಿರ್ಬೋದು. ಥ್ರೂಔಟ್ ಲೈಫ್ ಅವರು ಈ ರೀತಿ ಬದುಕಿ ನಮಗೆ ತೋರಿಸಿದ್ರು. ಚಿಂತೆ ಮಾಡಬೇಡ್ರಿ, ಚಿಂತನೆ ಮಾಡ್ರಿ. ಚಿಂತೆಯಿಂದ ಉಪಯೋಗ ಇಲ್ಲ. ಚಿಂತನೆ ಮಾಡಿದ್ರೆ ರಾಷ್ಟ್ರ ಕೂಡ ಮುಂದೆ ಬರ್ತದೆ, ನೀವು ಕೂಡ ಸ್ವಯಂ ಅಭಿವೃದ್ಧಿ ಆಗ್ಬೋದು ಅಂತ ತೋರಿಸಿರ್ತಕ್ಕಂಥ ಎರಡು ಮಹಾನ್ ಚೇತನಗಳ ಜಯಂತಿಯನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಚಿಂತನೆ ಅಂತ ತಗೊಂಡಿದ್ದು ಅವ್ರ ವಿಷಯವಾಗಿ ಇವತ್ತು ನಾನು ಮಾತಾಡೀನಿ. ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದ.